ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಕ್ರೋಧಿ ಸಂವತ್ಸರದ ತುಲಾ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಪಂಚಮ ಭಾವದಲ್ಲಿ ಸಂಚರಿಸುವ ಶನಿ ಹಾಗೂ ಅಷ್ಟಮದಲ್ಲಿನ ಗುರುವಿನಿಂದಾಗಿ ವರ್ಷದ ಆರಂಭ ನಿಮಗೆ ಅಷ್ಟೊಂದು ಸುಖಕರವಾಗಿಲ್ಲ. ಮಾನಸಿಕವಾಗಿ ಕಿರಿಕಿರಿ ಎದುರಿಸಬೇಕಾದೀತು. ದುಷ್ಟ ಜನರ ಸಹವಾಸದಿಂದ ದೂರವಿರಿ. ಈ ಅವಧಿಯಲ್ಲಿ ಹೊಸ ಉದ್ಯಮಗಳಿಗೆ ಕೈ ಹಾಕದಿರಿ. ಖರ್ಚಿನ ಮೇಲೆ ಹಿಡಿತವಿರಲಿ. ಜುಲೈ ಹನ್ನೆರಡು ರಿಂದ ಆಗಸ್ಟ್ ಇಪ್ಪತ್ತಾರು ರವರೆಗಿನ ಅವಧಿಯಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಕಾಣಿಸಿಕೊಳ್ಳಬಹುದು. ಈ ಬಗ್ಗೆ ಎಚ್ಚರ ವಹಿಸಿ. ವಾಹನ ಚಾಲನೆ ವೇಳೆ ಹುಷಾರಾಗಿರಿ. ಆದರೆ ಕರ್ಮಸ್ಥಾನದ ರವಿ ಹಾಗೂ ಹನ್ನೊಂದನೇ ಮನೆಯಲ್ಲಿರುವ ಬುಧನಿಂದಾಗಿ ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರಲಿದೆ. ಇನ್ನು ಸೆಪ್ಟೆಂಬರ್ ಹದಿನೆಂಟು ರಿಂದ ಡಿಸೆಂಬರ್ ಇಪ್ಪತ್ತೆಂಟು ರವರೆಗಿನ ಅವಧಿಯಲ್ಲಿ ನಿಮಗೆ ಒಳ್ಳೆಯ ದಿನಗಳಿವೆ. ತೀರ್ಥ ಕ್ಷೇತ್ರಗಳಿಗೆ ಭೇಟಿ ನೀಡುವ ಯೋಗವಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿ ಕಾಣುವಿರಿ. ಉತ್ತಮ ಆರೋಗ್ಯ, ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ ಕಂಡು ಬರಲಿದೆ. ವಿವಾಹಾಪೇಕ್ಷಿಗಳಿಗೆ ಕಂಕಣ ಬಲ ಕೂಡಿ ಬರಲಿದೆ. ಒಟ್ಟಿನಲ್ಲಿ ನಿಮಗೆ ಈ ವರ್ಷ ಮಿಶ್ರ ಫಲ.